Hi friends, welcome to my channel. Friends ನೋಡಿ, ಇದು ನಾವು ಮಾರುಕಟ್ಟೆಯಿಂದ ತಂದಂಥ ಮಲ್ಲಿಗೆ. ಮಲ್ಲಿಗೆ ನೋಡಲಿಕ್ಕೇನು ಚೆಂದ ಇದೆ, ಆದರೆ ಅಷ್ಟೇ ರೇಟಿತ್ತು. ಅದೇ ನಮ್ಮ ಮನೆಯಲ್ಲಿ ಬೆಳೆಸಿದರೆ ಈ ಮಾರುಕಟ್ಟೆಯಿಂದ ತರುವಂಥದ್ದು ತಪ್ತಿತ್ತು. ನಮ್ಮ ಮನೆಯಲ್ಲಿ ಪೂಜೆ ಇತ್ತು, ಅದಕ್ಕೆ ನಮಗೆ ಮಲ್ಲಿಗೆ ಬೇಕೇ ಬೇಕಿತ್ತು, ಹಾಗಾಗಿ ತರಬೇಕಾಯಿತು. ನಾನು ತರುವಾಗ ಇದು ಇಪ್ಪತ್ತೇಳನೇ ಜೂನಲ್ಲಿ ತಂದಿರುವಂಥದ್ದು. ನಾನು ತರುವಾಗ ಮಲ್ಲಿಗೆ ರೇಟ್ ಎಷ್ಟಿತ್ತು ಅಂತ ಹೇಳಿ ಕೂಡ ನಿಮಗೆ ತೋರಿಸ್ತೇನೆ. ನೋಡಿ, ಜೂನ್ ಇಪ್ಪತ್ತೇಳನೇ ತಾರೀಕು ಮಲ್ಲಿಗೆಗೆ ನಾಲ್ಕು ಚೆಂಡಿಗೆ ಎಷ್ಟಿತ್ತಂದರೆ ಒಂಬೈನೂರ ಐವತ್ತು ರೂಪಾಯಿ ಇತ್ತು ಆವಾಗ. ಇವಾಗ ಏನಂದರೆ ಮಲ್ಲಿಗೆ ಹೂವು ಸಿಗ್ತಾ ಇಲ್ಲ, ಹಾಗಾಗಿ ರೇಟ್ ಕೂಡ ಹೈ ಆಗ್ತಾ ಉಂಟು. ಇಷ್ಟು ರೇಟ್ ಇರುವಾಗ ಉಂಟಲ್ವ, ನಮಗೆ ಒಂದು ಚೆಂಡು ಅಥವಾ ಅರ್ಧ ಚೆಂಡು ಸಿಕ್ಕಿದ್ರೂ ಲಾಭ. ನೀವೇ ಲೆಕ್ಕ ಹಾಕ್ಕೊಳ್ಬೋದು ಮಲ್ಲಿಗೆ ಗಿಡದಿಂದ ಎಷ್ಟು ನಮಗೆ ಮಲ್ಲಿಗೆ ಹೂವಾದರೂ ಎಷ್ಟು ಲಾಭ ಇದೆ ಅಂತೇಳಿ. ಅಷ್ಟೇ ಅಲ್ಲ ವೀಕ್ಷಕರೇ, ಬರೀ ಹೂವನ್ನು ಸೇಲ್ ಮಾಡಿ ನಮಗೆ ಹಣ ಆಗಬೇಕಂತಿಲ್ಲ, ನರ್ಸರಿಗೆಲ್ಲ ಗಿಡವನ್ನು ಸೇಲ್ ಮಾಡಿದರೂ ಕೂಡ ಒಳ್ಳೆಯ ಹಣವನ್ನು ಪಡೆ ಪಡೆದುಕೊಳ್ಬೋದು. ಯಾಕೆಂದರೆ ಕೆಲವರಿಗೆ ಹೂ ಕಟ್ಟಲಿಕ್ಕೆ ಬರುವುದಿಲ್ಲ, ಕೆಲವು ಬಿಡಿ ಹೂವನ್ನು ಕೂಡ ಸೇಲ್ ಮಾಡುವವರಿದ್ದಾರೆ. ಅಷ್ಟು ಬಿಡಿ ಹೂವಿಗೆ ಅಷ್ಟೊಂದು ರೇಟ್ ಸಿಗುವುದಿಲ್ಲ, ನಾವು ಕಟ್ಟಿಕೊಟ್ರೆ ಮಾತ್ರ ಮಲ್ಲಿಗೆಗೆ ಒಳ್ಳೆಯ ರೇಟ್ ಇರುವಂಥದ್ದು. ಆದರೆ ಗಿಡಗಳಿಗೆ ಮಾತ್ರ ಒಳ್ಳೆಯ ಡಿಮ್ಯಾಂಡ್ ಇದೆ. ಇವಾಗ ಹೆಚ್ಚಿನವರು ಮಲ್ಲಿಗೆ ಕೃಷಿಯನ್ನು ಮಾಡುವವರಿದ್ದಾರೆ. ಹಾಗಾಗಿ ಒಳ್ಳೆಯ ಟ್ರೆಂಡಿಂಗಲ್ಲಿರುವಂಥದ್ದಂದರೆ ಮಲ್ಲಿಗೆ ಕೃಷಿ. ಯಾರು ಬೇಕಾದರೂ ಮಾಡ್ಬೋದು, ಗಂಡಸರು ಹೆಂಗಸರು ಭೇದ ಭಾವ ಇಲ್ಲದೆ ಯಾರೂ ಬೇಕಾದರೂ ಕೃಷಿಯನ್ನು ಮಾಡ್ಕೊಳ್ಬೋದು. ಜಾಗ ಇಲ್ಲದವರು ಕೂಡ ಮಾಡ್ಕೊಳ್ಬೋದು, ಜಾಗ ಇದ್ದವರು ಕೂಡ ಮಾಡ್ಕೊಳ್ಬೋದು. ಜಾಗ ಇದ್ದವರು ನೆಲದಲ್ಲಿ ನೆಟ್ಟು ಉತ್ತಮ ರೀತಿಯಲ್ಲಿ ಆದಾಯ ಗಳಿಸ್ತಾ ಇದ್ದಾರೆ. ಅದೇ ಜಾಗ ಇಲ್ಲ, ಈಗ ಎಲ್ಲರ ಮನೆಯಂತೂ ತಾರಸಿಯ ಮನೆ ಆಗಿರ್ತದೆ, ತಾರಸಿಯಲ್ಲಂತೂ ಜಾಗ ಇದ್ದೇ ಇರ್ತದೆ ಅಲ್ವಾ. ತಾರಸಿ ಲೀಕೇಜ್ ಬರದಾಗೆ ಏನಾದರೂ ತರ್ಪಲನ್ನು ಹಾಕಿಕೊಂಡು ಮಲ್ಲಿಗೆ ಗಿಡವನ್ನು ನೆಟ್ಟರೆ ತಿಂಗಳಿಗೆ ಹತ್ತರಿಂದ ಹದಿನೈದು ಸಾವಿರ ಆರಾಮವಾಗಿ ದುಡಿದುಕೊಳ್ಬೋದು. ಆದರೆ ಅಷ್ಟೇ ಗಿಡ ಇರಬೇಕು, ಇಪ್ಪತ್ತೈದು ಅಥವಾ ಐವತ್ತು ಗಿಡ ಇದ್ದರೆ ನಿಮಗೆ ಆರಾಮವಾಗಿ ಹತ್ತರಿಂದ ಹದಿನೈದು ಸಾವಿರ ಹೇಗೂ ದುಡಿದುಕೊಳ್ಬೋದು. ಹೊರಗಡೆ ಹೋಗಿ ದುಡಿಯುವುದಕ್ಕಿಂತ ಮನೆಯಲ್ಲಿದ್ದುಕೊಂಡೇ ಒಂದು ನಮ್ಮ ಎರಡು ಗಂಟೆಯ ಸಮಯಾವಕಾಶವನ್ನು ಕೊಟ್ಟರೆ ಉಂಟಲ್ವ, ಮಲ್ಲಿಗೆ ಕೃಷಿ ತುಂಬ ಜನರನ್ನು ಕೈ ಹಿಡಿದು ಮೇಲಕ್ಕೆತ್ತಿದೆ. ಹಸಿರನ್ನು ನಂಬಿದವರಿಗೆ ಉಸಿರು ಸಿಕ್ಕೇ ಸಿಗ್ತದಂತೆ. ಅದೇ ರೀತಿ ಮಲ್ಲಿಗೆ ಕೃಷಿ ಕೂಡ, ಮಲ್ಲಿಗೆ ಕೃಷಿಯನ್ನು ಯಾರು ಅವಲಂಬಿತರಾಗಿದ್ದೀರಿ ಅವರ ಜೀವನದಲ್ಲಿ ಹಣಕಾಸಿನಂಥ ಸಮಸ್ಯೆಗಳು ಕಡಿಮೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದರಿಂದ ಪ್ರತಿ ತಿಂಗಳು ನಾವು ಆದಾಯವನ್ನು ಪಡೆದುಕೊಳ್ಬೋದು. ಆದರೆ ಗಿಡಗಳ ಆಯ್ಕೆ ಅಂತೂ ನೀವು ತಿಳಿದುಕೊಂಡು ಮಾಡಿರಬೇಕು. ಶಂಕರಾಪುರ ಮಲ್ಲಿಗೆಯಲ್ಲಿ ಅದು ತುಂಬ ಒಳ್ಳೆಯ ಜಾತಿಯ ಮಲ್ಲಿಗೆ, ಅದರಲ್ಲಿ ತುಂಬ ಹೂವಾಗ್ತದೆ. ಇನ್ನೊಂದು ದೊಡ್ಡ ಮಲ್ಲಿಗೆ ಗಿಡ ಇದೆ, ಅದರಲ್ಲಿ ಅಷ್ಟು ಕಡಿಮೆ ಆಗುವಂಥದ್ದು. ನೀವು ಗಿಡಗಳ ಆಯ್ಕೆ ಮಾಡುವಾಗಂತೂ ಸರಿಯಾಗಿ ನೋಡಿಕೊಂಡೇ ಆಯ್ಕೆ ಮಾಡಿಕೊಳ್ಬೇಕು. ಸಣ್ಣ ಸಣ್ಣ ಎಲೆಯಲ್ಲಿ ಇರುವಂಥ ಮಲ್ಲಿಗೆ ಗಿಡಗಳನ್ನೇ ನೀವು ಆಯ್ಕೆ ಮಾಡಿಕೊಳ್ಬೇಕು.
ಇದು ಸ್ವಲ್ಪ ಒಂಥರ ಗ್ರೀನ್ ಕಲರಲ್ಲಿರುತ್ತೆ, ಅಂದರೆ ಗಿಳಿಪಚ್ಚೆ ಅಂತ ಹೇಳ್ತೇವೆ ನೋಡಿ, ಆ ಟೈಪಲ್ಲಿ ಇದರ ಎಲೆಗಳಿರುತ್ತೆ. ಅದನ್ನು ನೀವು ನರ್ಸರಿಯಿಂದ ತೆಗೆದುಕೊಳ್ಳುವಾಗ ಅದನ್ನು ಚೆಕ್ ಮಾಡಿಯೇ ತೆಗೆದುಕೊಳ್ಬೇಕಾಗ್ತದೆ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮಗೆ ಒಂದು ವೇಳೆ ಗಿಡ ಸಿಕ್ಕಿತು ಅಂತ ಹೇಳಿದರೆ ನರ್ಸರಿಯಿಂದ ತೆಗೆದುಕೊಂಡು ಬನ್ನಿ. ಇಲ್ಲ ಅಂತ ಆದರೆ ನರ್ಸರಿಯಿಂದ ಎರಡರಿಂದ ಅಥವಾ ನಾಲ್ಕು ಇಷ್ಟೇ ಗಿಡಗಳನ್ನು ತಂದು ನೆಟ್ಟರೆ ಸಾಕು. ಅದರಿಂದಲೇ ನಿಮಗೆ ಸಾಕಷ್ಟು ಮಲ್ಲಿಗೆ ಗಿಡಗಳನ್ನು ಮಾಡಿ ಸೇಲ್ ಕೂಡ ಮಾಡ್ಬೋದು. ಮಲ್ಲಿಗೆ ಗಿಡವನ್ನು ಸೇಲ್ ಮಾಡಿದರೂ ಕೂಡ ಉತ್ತಮ ಆದಾಯ ಇರ್ತದೆ. ಹೆಚ್ಚಿನ ಜನರು ಮಲ್ಲಿಗೆ ಕೃಷಿಯನ್ನೇ ಅವಲಂಬಿತರಾಗಿದ್ದಾರೆ. ತುಂಬ ಜನರಿಗೆ ಗಿಡ ಬೇಕಾಗಿರುತ್ತೆ. ನೀವು ನರ್ಸರಿಯವರ ಹತ್ರ ಕೆಲವರ ಕಾಂಟ್ಯಾಕ್ಟ್ ನಂಬರ್ಗಳನ್ನು ತೆಗೆದುಕೊಂಡು ಅವರಿಗೆ ಗಿಡವನ್ನು ಕಳಿಸಿದರೆ ನಿಮಗೆ ಇದರಿಂದ ಕೂಡ ಒಳ್ಳೆಯ ಆದಾಯವನ್ನು ಗಳಿಸ್ಕೊಳ್ಬೋದು. ಬರೀ ಹೂವಿನಿಂದ ಮಾತ್ರ ಅಲ್ಲ, ಮಲ್ಲಿಗೆ ಗಿಡಗಳನ್ನು ಸೇಲ್ ಮಾಡಿ ಕೂಡ ಆದಾಯವನ್ನು ಗಳಿಸುವವರು ತುಂಬ ಜನ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ನಮ್ಮ ಮಲ್ಲಿಗೆ ಗಿಡದಿಂದಲೇ ಗಿಡಗಳನ್ನು ಮಾಡಿ ಸೇಲ್ ಕೂಡ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಇದು ನೋಡಿ, ಪೂಜೆ ಇದ್ದ ದಿವಸ ನನ್ನ ಮನೆಯಲ್ಲಿ ಸಿಕ್ಕಿದಂಥ ಮಲ್ಲಿಗೆ ಇದು ಸ್ವಲ್ಪ ಸಿಕ್ಕಿದೆ. ಇದರಲ್ಲಿ ಒಂದು ಚೆಂಡು ಏನಾದರೂ ಇರ್ತಿದ್ರೆ ನನಗೆ ಇದೇ ಮಲ್ಲಿಗೆ ಸಾಕಾಗ್ತಾ ಇತ್ತು. ನನಗೆ ಹೊರಗಿನಿಂದ ಮಲ್ಲಿಗೆ ತರುವುದು ತಪ್ತಾ ಇತ್ತು. ಆದರೆ ಅಷ್ಟು ಹೂವು ಇರಲಿಲ್ಲ, ತುಂಬ ಕಡಿಮೆ ಇತ್ತು ಆ ಆ ಟೈಮಲ್ಲಿ. ಯಾಕೆಂದರೆ ಆಗ ಕಂಟಿನ್ಯೂಸ್ ಆಗಿ ಮಳೆ ಸುರಿತಾ ಇತ್ತು. ಮಳೆ ಬಂದಾಗ ಹೂಗಳು ಹೂಗಳ ಸಂಖ್ಯೆ ಕಮ್ಮಿ ಅಂತಲೇ ಹೇಳಬೇಕು. ಬಿಸಿಲಿದ್ದಾಗ ಮಾತ್ರ ಮಲ್ಲಿಗೆ ಗಿಡದಲ್ಲಿ ಚೆನ್ನಾಗಿ ಹೂ ಬರ್ತದೆ. ಹಾಗಂತ ಹೇಳಿ ನಾವು ಗಿಡಗಳಿಗೆ ಸ್ಪ್ರೇಯನ್ನು ಹಾಕದಿದ್ದರೆ ಹೂವೇ ಬರುವುದಿಲ್ಲ. ನಾವು ಸ್ಪ್ರೇ ಹಾಕಿದರೆ ಮಾತ್ರ ಗಿಡದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹೂವನ್ನು ಮಳೆಗಾಲದಲ್ಲಿ ಕೂಡ ತೆಗಿಬಹುದು. ನಾನು ಯಾವುದೇ ರೀತಿಯಾಗಿ ಗಿಡಗಳಿಗೆ ಸ್ಪ್ರೇ ಹಾಕಿರಲಿಲ್ಲ, ಯಾಕೆಂದರೆ ಕಂಟಿನ್ಯೂಸ್ ಮಳೆ ಬರುವಾಗ ಸ್ಪ್ರೇ ಎಲ್ಲ ಹಾಕಲಿಕ್ಕೆ ಆಗುವುದಿಲ್ಲ, ಹಾಗಾಗಿ ನಾನು ಹಾಕಿರಲಿಲ್ಲ. ಇವಾಗ ನನಗೆ ಅರ್ಧ ಚೆಂಡಿನ ತನಕ ಮಲ್ಲಿಗೆ ಸಿಗ್ತಾ ಉಂಟು. ನೋಡಿ, ಇದು ನನ್ನ ಕೇರೆ ಬಳ್ಳಿಯಿಂದ ಮಾಡಿದಂಥ ಮಲ್ಲಿಗೆ ಗಿಡಗಳು. ನಾನು ಕೆಲವೊಂದು ಪಾಟ್ಗಳು ಮತ್ತು ಗ್ರೋ ಬ್ಯಾಗ್ಗಳು ಖಾಲಿ ಇತ್ತು, ನಾನು ಜಸ್ಟ್ ಅದರಲ್ಲಿ ಊರಿ ಬಿಟ್ಟದಷ್ಟೇ. ಇವಾಗ ನೋಡುವಾಗ ತುಂಬ ಅದರಲ್ಲಿ ಬೇರುಗಳು ಬಂದಿದೆ. ಇದನ್ನೇ ನೀವು ತೆಗೆದು ಒಂದು ಸಣ್ಣ ಸಣ್ಣ ಕವರಲ್ಲಿ ಹಾಕಿ ಸೇಲ್ ಮಾಡ್ಕೊಳ್ಬೋದು. ಇದಕ್ಕೆ ಒಂದು ಗಿಡಕ್ಕೆ ಎಪ್ಪತ್ತು ರೂಪಾಯಿ ರೇಟ್ ಇದೆ. ನರ್ಸರಿಯಲ್ಲಿ ಆದರೆ ನೂರೇನೋ ಚಿಲ್ಲರೆ ರೇಟ್ ಇರ್ತದೆ ಇವಾಗ ಇವಾಗಿನ ರೇಟ್. ನಾನು ತೆಗೆದುಕೊಳ್ಳುವಾಗ ಒಂದು ಗಿಡಕ್ಕೆ ಎಪ್ಪತ್ತು ರೂಪಾಯಿ ಇತ್ತು. ನೋಡಿ, ಇಷ್ಟು ಇವಾಗ ನಾಲ್ಕೈದು ಗಿಡ ಉಂಟು. ನೂರು ರೂಪಾಯಿಗೆ ಸೇಲ್ ಮಾಡಿದರೆ ಐನೂರು ರೂಪಾಯಿ ಆಯಿತು. ಇದರಲ್ಲಿ ಏನು ಕಷ್ಟ ಇದೆ ಹೇಳಿ? ಏನೂ ಕಷ್ಟ ಇಲ್ಲ. ಗಿಡದಿಂದಲೇ ತೆಗೆಯುವುದು, ಯಾವುದಾದ್ರೂ ಗ್ರೋ ಬ್ಯಾಗಲ್ಲಿ ಊ ಊತಿಡುವುದು, ಅದರಲ್ಲಿ ಬೇರು ಬಂದ ನಂತರ ಸಣ್ಣ ಸಣ್ಣ ಕವರಲ್ಲಿ ಸ್ವಲ್ಪ ಮಣ್ಣು, ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇದನ್ನು ನೆಟ್ಟು ನೀವು ಆರಾಮವಾಗಿ ಗಿಡಗಳನ್ನು ಸೇಲ್ ಮಾಡಿ ಒಳ್ಳೆಯ ಹಣವನ್ನು ಗಳಿಸ್ಕೊಳ್ಬೋದು. ಇವಾಗ ಮಲ್ಲಿಗೆ ಕೃಷಿ ತುಂಬ ಟ್ರೆಂಡಿಂಗ್, ತುಂಬ ಜನರು ಇದನ್ನು ಮಾಡ್ತಾ ಇದ್ದಾರೆ. ತುಂಬ ಜನರಿಗೆ ಗಿಡ ಬೇಕಾಗಿರುತ್ತೆ.
ನೀವು ಅವರ ನಂಬರನ್ನೆಲ್ಲ ತಗೊಂಡು ಅವರನ್ನು ಕಾಂಟ್ಯಾಕ್ಟ್ ಮಾಡಿದರೆ ಈಸಿಯಾಗಿ ನೀವು ಮನೆಯಲ್ಲಿದ್ದುಕೊಂಡೇ ಹಣವನ್ನು ಗಳಿಸ್ಕೊಳ್ಬೋದು. ಯಾವುದು ಕೆಲಸವಿಲ್ಲದೆ ಮನೆಯಲ್ಲಿ ಕೂರುವುದಕ್ಕಿಂತ ಈ ಥರ ಕೈಯಲ್ಲಿ ಸಿಕ್ಕುವಂಥ ಉದ್ಯೋಗವನ್ನು ಮಾಡಿಕೊಳ್ಳಿ. ಈ ಕೆಲಸವನ್ನು ಮನೆಯಲ್ಲಿದ್ದುಕೊಂಡೇ ತುಂಬ ಸುಲಭವಾಗಿ ಮಾಡಿಕೊಳ್ಬೋದು. ಇದಕ್ಕೆ ಖರ್ಚು ಕೂಡ ಕಡಿಮೆ. ಖರ್ಚು ಅಂದರೆ ಪ್ಲಾಸ್ಟಿಕ್ ಕವರ್ ಬೇಕು, ಮತ್ತು ಸ್ವಲ್ಪ ಮಣ್ಣು ಬೇಕು. ಮಣ್ಣು ಒಂದು ಗೋಣಿ ತಂದರೆ ತುಂಬ ಆಗ್ತದೆ ಅದು. ಯಾಕೆಂದರೆ ಇದಕ್ಕೆ ನಾವು ಸಣ್ಣ ಸಣ್ಣ ಕವರಲ್ಲಿ ಹಾಕಿ ಹಾಕಿ ಕೊಡೋದಲ್ವಾ, ಅದಕ್ಕೇನು ಹೆಚ್ಚಿನ ಮಣ್ಣುಗಳು ಬೇಕಾಗೋದಿಲ್ಲ. ಮತ್ತು ಸ್ವಲ್ಪ ಗೊಬ್ಬರ, ಗೊಬ್ಬರ ಯಾವುದು ಆಗ್ತದೆ ನಿಮಗೆ, ಕುರಿ ಗೊಬ್ಬರ ಸಿಗ್ತದಾ ಅದನ್ನು ಹಾಕ್ಕೊಳ್ಬೋದು, ಅಥವಾ ದನದ ಗೊಬ್ಬರ ಸಿಗ್ತದಾ ಅದನ್ನು ಹಾಕ್ಕೊಳ್ಬೋದು. ಯಾವುದು ಗೊಬ್ಬರ ಆದರೂ ಅಡ್ಡಿ ಇಲ್ಲ, ಆಗ್ತದೆ. ಈ ಕೆಲಸವನ್ನು ಮನೆಯಲ್ಲಿದ್ದುಕೊಂಡೇ ನಾವು ಸ್ವಾವಲಂಬಿಯಾಗಿ ಜೀವನವನ್ನು ಮಾಡಿಕೊಳ್ಬೋದು. ಅಷ್ಟೇ ಅಲ್ಲದೆ ಕೆಲ ಕೆಲವರಿಗೆ ಹೊರಗಡೆ ಹೋಗಿ ದುಡಿಯುವಂಥ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ, ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಅಂಥವರಿಗೆಲ್ಲ ಈ ಕೆಲಸ ತುಂಬ ಹೇಳಿ ಮಾಡಿಸಿರುವಂಥದ್ದು. ಒಳ್ಳೆಯ ಹಣವನ್ನು ಪಡೆದುಕೊಳ್ಬೋದು, ಒಳ್ಳೆಯ ಇನ್ಕಮ್ ಕೂಡ ಇದೆ. ನಾನು ಹೇಗೆ ಈ ಥರ ಗಿಡವನ್ನು ಮಾಡಿದ್ದೇನೆ ಅನ್ನೋದನ್ನು ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಈ ಕೇರೆ ಬಳ್ಳಿಯಿಂದ ಮಾಡಿದಂಥ ಮಲ್ಲಿಗೆ ಗಿಡದಲ್ಲಿ ಮಲ್ಲಿಗೆ ಕೂಡ ತುಂಬ ಜಾಸ್ತಿ ಆಗ್ತದೆ. ಈ ದೊಡ್ಡ ದೊಡ್ಡ ಗಿಡಗಳನ್ನು ನೋಡಿ ಅಥವಾ ಕೇರೆ ಬಳ್ಳಿಯಿಂದ ನೆಟ್ಟಂಥ ಗಿಡಗಳನ್ನು ನೋಡಿ, ಅದರಲ್ಲಿ ಹೆಚ್ಚು ಆಗುವುದಂದರೆ ಕೇರೆ ಬಳ್ಳಿಯಿಂದ ನೆಟ್ಟ ಮಲ್ಲಿಗೆ ಗಿಡದಲ್ಲಿ ತುಂಬ ಮಲ್ಲಿಗೆ ಆಗ್ತದೆ. ನಾನು ಕೂಡ ಕೆಲವೊಂದು ಗಿಡಗಳನ್ನು ಮಾಡಿದ್ದೇನೆ ಕೇರೆ ಬಳ್ಳಿಯಿಂದ, ನನಗೆ ಅದರಲ್ಲಿ ಸಾಕಷ್ಟು ಹೂ ಸಿಕ್ಕಿದೆ. ಬೇಸಿಗೆ ಕಾಲದಲ್ಲಿ ಅಂತೂ ಒಂದೇ ಗಿಡದಲ್ಲಿ ನೂರರಿಂದ ನೂರ ಇಪ್ಪತ್ತು ಮೊಗ್ಗುಗಳಷ್ಟು ನನಗೆ ಮಲ್ಲಿಗೆ ಸಿಕ್ಕಿದೆ. ಆ ಗಿಡವನ್ನು ಕೂಡ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಇದೇ ನೋಡಿ ಕೇರೆ ಬಳ್ಳಿ, ಇದು ಉದ್ದಕ್ಕೆ ಹೋಗ್ತದೆ. ಇದು ಬೇರೆ ಗಿಡದ ಎಲೆ ಹಾಗೆ ಅಲ್ಲ, ತುಂಬ ಉದ್ದಕ್ಕೆ ಹೋಗ್ತದೆ. ಅದಕ್ಕೆ ಇದನ್ನು ಕೇರೆ ಬಳ್ಳಿ ಅಂತ ಹೇಳ್ತೇವೆ. ಈ ಗಿಡವನ್ನು ನೀವು ಈ ಈ ತುದಿಯನ್ನು ಕಟ್ ಮಾಡುವಾಗ, ಇದರ ತುದಿಯನ್ನು ಕಟ್ ಮಾಡುವಾಗ ಅದು ಸುಲಭವಾಗಿ ಕಟ್ಟಾಗದಿದ್ರೆ ಅದು ತುಂಬ ಬೆಳೆದಿದೆ ಅಂತ ಲೆಕ್ಕ. ಅಂತ ಬೆಳೆದಿರುವಂಥ ಗಿಡಗಳನ್ನೇ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಯಾಕೆಂದರೆ ಈ ಗಿಡ ಸಾಯುವುದಿಲ್ಲ. ನೀವು ಹೀಗೆ ಮುಟ್ಟುವಾಗಲೇ ಅದರ ಕಡ್ಡಿ ಕಟ್ಟಾದರೆ ಉಂಟಲ್ವ, ಅಂಥ ಗಿಡಗಳನ್ನು ಆಯ್ಕೆ ಮಾಡಲಿಕ್ಕೆ ಹೋಗಬೇಡಿ, ಅದು ಎಳತ್ತಿರುತ್ತೆ, ಅದು ಬದುಕುವುದಿಲ್ಲ. ಇದು ಆದರೆ ನೀವು ಯಾವುದೇ ಪಾಟ್ ಇರ್ಬೋದು ಅಥವಾ ಯಾವುದೇ ನಿಮ್ಮದು ವೇಸ್ಟ್ ಯಾವುದಾದ್ರೂ ಮಣ್ಣು ತುಂಬಿಸಿದಂಥ ಯಾವುದೇ ಇದ್ರೂ ಕೂಡ ಅದರಲ್ಲಿ ಊರಿ ಬಿಟ್ಟರೆ ಸಾಕು, ಅದರಲ್ಲಿ ಬೇರು ಬರ್ತದೆ. ಬೇರು ಬಂದ ನಂತರ ಸಣ್ಣ ಕವರಲ್ಲಿ ಹಾಕಿ ನೀವು ಸುಲಭವಾಗಿ ಗಿಡ ಮಾಡಿಕೊಳ್ಬೋದು. ಮನೆಗೆ ಬೇಕಾಗುವಷ್ಟು ಗಿಡಗಳನ್ನು ಕೂಡ ಮಾಡ್ಕೊಳ್ಬೋದು. ಅದಕ್ಕೆ ನಾನು ಹೇಳುವಂಥದ್ದು, ನರ್ಸರಿಯಿಂದ ಆದಷ್ಟು ಗಿಡಗಳನ್ನು ಕಡಿಮೆ ತನ್ನಿ. ಒಂದು ಎರಡು ಗಿಡ ತಂದರೂ ಸಾಕು ನಿಮಗೆ. ಎರಡು ಗಿಡಕ್ಕೆ ಒಂದು ಎಪ್ಪತ್ತು ರೂಪಾಯಿ ಆಗಿ ನೂರ ನಲ್ವತ್ತು ರೂಪಾಯಿ ಸಿಗ್ತದೆ. ಹೌದಾ, ನೂರ ನಲ್ವತ್ತಂತೂ ಎಲ್ಲರ ಕೈಯಲ್ಲಿ ಇದ್ದೇ ಇರ್ತದೆ. ಅಷ್ಟು ಪಾಪದವರು ಯಾರೂ ಇರಲಿಕ್ಕಿಲ್ಲ ಇವಾಗ. ನೀವು ಏನಾದರೂ ಗಿಡ ತರಬೇಕಾದ್ರೆ ಬರೀ ಎರಡು ಗಿಡವನ್ನು ತನ್ನಿ, ಅದರಿಂದಲೇ ಸಾಕಷ್ಟು ಕೇರೆ ಬಳ್ಳಿಗಳಾಗ್ತದೆ. ಅದರಿಂದಲೇ ನೀವು ಗಿಡ ಮಾಡ್ಬೋದು, ಮನೆಗೆ ಬೇಕಾದಷ್ಟು ಗಿಡವನ್ನು ಮಾಡ್ಕೊಳ್ಬೋದು. ಅಥವಾ ಸೇಲ್ ಮಾಡಲಿಕ್ಕಿದ್ರೆ ಅದು ಆ ಗಿಡವನ್ನೇ ಯೂಸ್ ಮಾಡಿಕೊಂಡು ನೀವು ಸೇಲ್ ಕೂಡ ಮಾಡ್ಕೊಳ್ಬೋದು.
ನೋಡಿ, ಇದೇ ನಾನು ಗ್ರೋ ಬ್ಯಾಗಲ್ಲಿ ಹಾಕಿ ಊತಿಟ್ಟದ್ದು, ಅದರಲ್ಲಿ ಊತಿಟ್ಟದ್ದು. ಇವಾಗ ನಾನು ಅದನ್ನು ತೆಗೆದು ತೋರಿಸ್ತೇನೆ ನೋಡಿ ಹೇಗೆ ಬೇರು ಬಂದಿದೆ ಅಂತ ಹೇಳಿ. ಇದನ್ನೇನು ಬೇರೆ ಗಿಡದ ಹಾಗೆ ನೆಡಲಿಲ್ಲ ನಾನು. ನೋಡಿ ಈಗ ತೆಗಿತೇನೆ, ಬೇರು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟೇ ವೀಕ್ಷಕರೇ, ಇದನ್ನೇ ನೀವು ಸೇಲ್ ಮಾಡ್ಕೊಳ್ಬೋದು. ಒಂದು ಸಣ್ಣ ಕವರ್ಗೆ ಹಾಕಿ ನೋಡಿ, ಈ ಥರ ಬೇರು ಬಂದರೆ ಉಂಟಲ್ಲ, ಆ ಗಿಡ ಬದುಕ್ತದೆ, ತುಂಬ ಸಮಯದವರೆಗೆ ಬದುಕ್ತದೆ ಅಂತಲೇ ಲೆಕ್ಕ. ಇದನ್ನು ನೀವು ಸಣ್ಣ ಸಣ್ಣ ಕವರಲ್ಲಿ ಹಾಕಿ ನೆಟ್ಟುಕೊಳ್ಬೋದು. ಮಾತ್ರ ನೀವು ಗಿಡವನ್ನು ಆಯ್ಕೆ ಮಾಡುವಾಗ ಎಳೆತ್ತು ಕೇರೆ ಬಳ್ಳಿಯನ್ನು ಆಯ್ಕೆ ಮಾಡಿಕೊಳ್ಬಾರ್ದು, ಬೆಳೆದಿರುವಂಥ ಗೆಲ್ಲನ್ನೇ ಆಯ್ಕೆ ಮಾಡಿಕೊಳ್ಬೇಕು. ಅದು ಹೇಗೆ ಅಂತ ಕೂಡ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಇವಾಗ ನೋಡಿ ಎಷ್ಟು ಗಿಡ ಆಯಿತು, ಒಂದು ಎರಡು ಮೂರು ನಾಲ್ಕು ಐದು ಗಿಡ ಉಂಟು. ಐದು ಗಿಡಕ್ಕೆ ಒಂದು ನೂರು ರೂಪಾಯಿ ಹಾಗೆ ಐನೂರು ರೂಪಾಯಿ ಹಣ ಸಿಕ್ಕಿತು, ಹೌದಾ? ಎಷ್ಟು ಸುಲಭವಾಗಿ ಈಗ ನೋಡಿ, ಇದು ಹೀಗೆ ಜಸ್ಟ್ ಹೀಗೆ ಊರಿ ಬಿಡೋದು. ಜಸ್ಟ್ ಊರಿ ಬಿಟ್ಟರೆ ಇದರಲ್ಲಿ ಬೇರು ಬರ್ತದೆ. ಆನಂತರ ಆ ಗಿಡವನ್ನು ಅದರಿಂದ ತೆಗೆದು ಬೇರೆ ಕವರಲ್ಲಿ ಹಾಕಿಟ್ಟರೆ ಆಯಿತು. ನೋಡಿ ಇದು ನೋಡಿ ಇದು ಕೂಡ ಕೇರೆ ಬಳ್ಳಿ. ಇದನ್ನು ನಾನು ಕಟ್ ಮಾಡ್ತೇನೆ. ಇವಾಗ ನೋಡಿ ಕಟ್ ಮಾಡಲಿಕ್ಕೆ ಆಗುದಿಲ್ಲ, ತುಂಬ ಗಟ್ಟಿ ಉಂಟು. ಇಂತಹ ಬಳ್ಳಿಗಳನ್ನೇ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಎಳೆತ್ತು ಬಳ್ಳಿ ಆದರೆ ಅದು ಬದುಕುದಿಲ್ಲ, ಅದು ಬೇಗನೆ ಸಾಯ್ತದೆ. ಇಲ್ಲಿ ಒಂದು ನೋಡಿ ನೋಡಿ ಹೀಗೆ ಮುರಿದೋಯ್ತು. ಅದು ನಮಗೆ ಗಿಡ ಮಾಡಲಿಕ್ಕೆ ಯೋಗ್ಯವಾದಂಥ ಬಳ್ಳಿ ಅಲ್ಲ. ನೋಡಿ ಬೇರುಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದರಿಂದ ಸಾಕಷ್ಟು ನಾವು ಇಂಥ ಹೀಗೆ ನಟ್ಟರೆ ಉಂಟಲ್ವ, ತುಂಬ ಮಲ್ಲಿಗೆ ಕೂಡ ಆಗ್ತದೆ ಗಿಡದಲ್ಲಿ. ಇಂಥ ಕೆರೆ ಬಳ್ಳಿಯಿಂದ ಆಯ್ಕೆ ಮಾಡಿದಂಥ ಗಿಡದಲ್ಲಿ ಸಾಕಷ್ಟು ಮಲ್ಲಿಗೆ ಆಗ್ತದೆ. ಇದು ನೋಡಿ, ಇದು ದೊಡ್ಡ ಕೆರೆ ಬಳ್ಳಿ, ತುಂಬ ಬೆಳೆದು ಬಿಟ್ಟಿದೆ. ಇದರಲ್ಲೆಲ್ಲ ಗಿಡ ಮಾಡಿ ಮಾಡಿಕೊಳ್ಬೇಕು ನಾವು. ನೋಡಿ ಎಷ್ಟು ಬೆಳೆದು ಬಿಟ್ಟಿದೆ ಅಂತ ನೋಡಿ. ಇದನ್ನು ನಾನು ಕೈಯಿಂದ ಮುರಿತೇನೆ, ಆಗುದಿಲ್ಲ, ತುಂಬ ಗಟ್ಟಿ ಉಂಟು, ಇದನ್ನು ಮುರಿಲಿಕ್ಕೆ ಆಗುದಿಲ್ಲ. ಇದು ಬೆಳೆದಿದೆ ಅಂತ ಹೇಳಿ ಕೈಯಲ್ಲಿ ಸುಲಭವಾಗಿ ಮುರಿದು ಬಿಟ್ಟರೆ ಅದು ಅಷ್ಟು ಚೆನ್ನಾಗಿ ಬರುವುದಿಲ್ಲ, ಅದರ ಬಳ್ಳಿ ಅದು ಸಾಯ್ತದೆ. ಇಲ್ಲಿ ಒಂದು ಬಳ್ಳಿ ಉಂಟು ನೋಡಿ, ಅದು ತುಂಬ ಉದ್ದ ಉಂಟು, ಅದು ತುಂಬ ಬೆಳೆದಿದೆ, ಅದನ್ನು ಕಟ್ ಮಾಡಲಿಕ್ಕೆ ಆಗುದಿಲ್ಲ, ಅದನ್ನು ನಾನು ಬಿಡ್ತೇನೆ ಹಾಗೆ. ಇದು ನೋಡಿ ವೀಕ್ಷಕರೇ, ನಾನು ಕೇರೆ ಬಳ್ಳಿಯಿಂದ ಈ ಗಿಡವನ್ನು ನೆಟ್ಟಿರುವಂಥದ್ದು. ಇದರಲ್ಲಿ ಸಾಕಷ್ಟು ಮಲ್ಲಿಗೆ ಆಗಿದೆ. ನನಗೆ ಬೇಸಿಗೆ ಕಾಲದಲ್ಲಿ ಒಂದು ಇದರಲ್ಲೇ ನೂರ ಐವ ನೂರ ಇಪ್ಪತ್ತು ತನಕ ಮಲ್ಲಿಗೆ ಮೊಗ್ಗು ಸಿಕ್ಕಿದೆ. ತುಂಬ ಮಲ್ಲಿಗೆ ಆಗಿದೆ ಇದರಲ್ಲಿ. ಇನ್ನು ಇದನ್ನೆಲ್ಲ ಟ್ರಿಮ್ ಮಾಡಲಿಕ್ಕೆ ಉಂಟು ಗಿಡವನ್ನು. ಇವಾಗ ಎಲ್ಲ ಹಾಳಾಗಿ ಹೋಗಿದೆ, ಮಳೆ ಅಲ್ವಾ, ಮಳೆ ಆದ ಕಾರಣ ಎಲ್ಲರ ಗಿಡಗಳು ಇದೇ ರೀತಿ ಆಗ್ತದೆ. ಇನ್ನು ಬೇಸಿಗೆ ಬಂದಾಗ ಸರಿ ಆಗ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ತುಂಬ ಸುಲಭವಾಗಿ ಮಲ್ಲಿಗೆ ಗಿಡವನ್ನು ಸೇಲ್ ಮಾಡಿ ಕೂಡ ನಾವು ಅದರಿಂದ ಆದಾಯವನ್ನು ಗಳಿಸ್ಬೋದು. ಬರೀ ಹೂವಿನಿಂದ ಮಾತ್ರ ಅಲ್ಲ, ಮಲ್ಲಿಗೆ ಕೃಷಿಯನ್ನೇ ನಂಬಿಕೊಂಡು ಜೀವನವನ್ನು ಸಾಗಿಸುವಂಥವರು ಕೂಡ ಇದ್ದಾರೆ.
ಮಲ್ಲಿಗೆ ಗಿಡ ಯಾವಾಗಲೂ ಹಸಿರನ್ನು ಕೊಡುವಂಥ ಗಿಡ. ಅದು ಹಸಿರನ್ನು ನಂಬಿ ಬಂದವರಿಗೆ ಉಸಿರನ್ನು ಕೊಟ್ಟೇ ಕೊಡ್ತದೆ. ಹಾಗಾಗಿ ಎಲ್ಲರೂ ಮಲ್ಲಿಗೆ ಕೃಷಿಯನ್ನು ಮಾಡಿ ನಿಮ್ಮ ಜೀವನದಲ್ಲಿ ಉತ್ತಮ ರೀತಿಯಲ್ಲಿ ಆದಾಯವನ್ನು ಗಳಿಸಿ ಅನ್ನೋದೇ ನನ್ನ ಒಂದು ಆಶೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.